ಸ್ಥಿತಿಹೀನರಾಗಿದ್ವಿ, ಸ್ಥಿತಿವಂತರಾಗಿದ್ವಿ. ಗತಿಹೀನರಾಗಿದ್ವಿ, ಘನವಾದ ಸ್ಥಾನ ಕೊಟ್ಟು ದೇವರ ಆಶೀರ್ವಾದವಾಗಿ ನಮ್ಮನ್ನ ಇಟ್ಟಿದ್ದ. ನಾನು ಇವತ್ತು ಇಂಥ ಸ್ಥಾನಮಾನಕ್ಕೆ ಬರ್ಬೇಕಂತ ನಾನು ಊಹಿಸದ ದಿನಗಳನ್ನು ಕಳೆದಿರಬಹುದು. ದೇವರು ಯಾವತ್ತೂ ಅಂದ್ಕೊಂಡಿದ್ದಾನೆ, ಆತ ನಂಬಿದ ಮಕ್ಕಳನ್ನ, ಆತನ ಹಿಂಬಾಲಿಸಿದ ಮಕ್ಕಳನ್ನ ಘನವಾದಂತ ಸ್ಥಾನಮಾನ ನೀಡಿ ಅವರ ಜೀವಿತವನ್ನ ಗೌರವ ಸ್ಥಾನದಲ್ಲಿ ಇಡಬೇಕಂತ ಹೇಳಿ. ಸೊ ನಾವೇನ್ ಮಾಡ್ಬೇಕು? ನಮ್ ಕೆಟ್ಟತನ ಬಿಟ್ಟು ಒಳ್ಳೆಯವರಾಗಿ ಬದಲಾವಣೆ ಆಗ್ಬೇಕು. ನಮ್ಮ ಒಂದು ಒಳ್ಳೆತನವನ್ನು ಹಿಡ್ಕೊಂಡು ಕೆಟ್ಟತನವನ್ನ ಸೋಲಿಸ್ಬೇಕು. ನಾನು ಚರ್ಚಲ್ಲಿ ಹೇಳ್ತಿರ್ತೇನೆ ಅವಾಗ ಅವಾಗ, ನೀನಲ್ಲದವನು ನೀನಾಗಿದ್ದಿ, ನಿನ್ನದನ್ನ ನೀನು ಬಿಡಬೇಡ. ನೀನಲ್ಲದವನು ನೀನಾಗಿದ್ದಿ, ನಿನ್ನದನ್ನ ನೀನು ಬಿಡು ಅಂತೇಳಿ. ಕೆಲವು ಜನ ಕೆಟ್ಟವರಾಗಿದ್ದು ಕೆಟ್ಟ ಕೆಲಸ ಮಾಡ್ಕೊಂತ ಇದ್ದುಕೊಂಡು ಅದನ್ನ ಬಿಟ್ಟು ಒಳ್ಳೆಯವರಾಗಿ ಬದಲಾಗಿರ್ತಾರೆ. ಈ ಒಳ್ಳೆಯವರಾಗಿದ್ದಕ್ಕೆ ಅಷ್ಟು ಆಶೀರ್ವಾದ ಮೇಲುಗಳನ್ನು ಹೊಂದಿಕೊಂಡಿರ್ತಾರೆ ಅವರು. ಆ ಒಳ್ಳೆ ಜೀವಿತ ಬಿಡಬಾರ್ದು. ಪ್ರಾರ್ಥನಾ ಪರರಾಗಿರ್ತಾರೆ, ಪ್ರಾರ್ಥನಾ ಜೀವಿತ ಬಿಡಬಾರ್ದು. ದೇವರ ಸನ್ನಿಧಿಯಲ್ಲಿ ಒಳ್ಳೆ ಸೇವಕರಾಗಿರ್ತಾರೆ, ಆ ಸೇವೆ ಮನೋಭಾವನೆ ಬಿಡಬಾರ್ದು. ತಗ್ಗಿಸಿಕೊಂಡು ದೇವರನ್ನ ಆರಾಧನೆ ಮಾಡುವಂತರಾಗಿರ್ತಾರೆ, ಅಂತ ಒಂದು ಜೀವಿತವನ್ನ ಬಿಡಬಾರ್ದು. ಉಪಕಾರಿಗಳಾಗಿರ್ತಾರೆ ಕ್ರೈಸ್ತರ ಅನ್ಯೋನ್ಯತೆಯಲ್ಲಿ, ಆ ಒಂದು ಉಪಕಾರವಾಗಿರುವಂತಹ ಜೀವಿತವನ್ನ ಬಿಡಬಾರ್ದು. ಸಹಕಾರ ಸಹಾಯ ಮಾಡುವಂತ ಲೆಕ್ಕದಲ್ಲಿ ದೇವರು ಇಟ್ಟಿರ್ತಾರೆ, ಆ ಒಂದು ಜೀವಿತವನ್ನು ಅವರು ಬಿಡಬಾರ್ದು. ಇನ್ನು ಕೆಲವು ಜನ ಅವ್ರು ಒಳ್ಳೆಯವರಾಗಿರ್ತಾರೆ, ಒಳ್ಳೆತನದನ್ನು ಬಿಟ್ಟು ಕೆಟ್ಟದಲ್ಲಿ ಕೆಟ್ಟತನದಲ್ಲಿ ಅವರು ಬಿದ್ದು ಹೋಗ್ಬಿಟ್ಟಿರ್ತಾರೆ, ಕೆಟ್ಟವರಾಗ್ಬಿಡ್ತಾರೆ. ಆ ಕೆಟ್ಟತನ ನಾವು ಬಿಡಬೇಕು. ನೋಡಿ, ಕೆಟ್ಟತನ ಮನುಷ್ಯನಿಗೆ ಬರ್ತದೆ, ಆ ಕೆಟ್ಟತನ ಸಭೆಯಲ್ಲಿ ಬರ್ತದೆ, ಆ ಕೆಟ್ಟತನ ಮನೆಯಲ್ಲಿ ಬರ್ತದೆ, ಎಲ್ಲರನ್ನ ಹಾಳು ಮಾಡ್ಲಿಕ್ಕೆ ಹೋಗ್ತದೆ. ಮನುಷ್ಯನ ಒಬ್ಬ ಮನುಷ್ಯನ ಕುಟುಂಬದಲ್ಲಿ ಹಾಳಾದ್ರೆ ಆ ಕುಟುಂಬವೆಲ್ಲ ಹಾಳಾಗ್ಲಿಕ್ಕೆ ಸೈತಾನ ನೋಡ್ತಾನೆ. ಆ ಕೆಟ್ಟತನದ ಮಾತುಗಳು ನಾವು ಬಿಡಬೇಕು. ಕೆಟ್ಟತನವಾಗಿ ನಾವು ಇನ್ನೊಬ್ಬರ ಮೇಲೆ ಕುತಂತ್ರ ಮಾಡಿದ್ರೆ ಅದನ್ನ ಬಿಡಬೇಕು. ಮೋಸ ಮಾಡುವಂತ ಮನಸ್ಥಿತಿ ಬಿಡಬೇಕು. ಸುಳ್ಳು ಹೇಳಿ ಇನ್ನೊಬ್ಬರನ್ನ ನಾಶ ಮಾಡುವಂತ ಒಂದು ಮನೆಯನ್ನು ಒಡೆ ಒಡೆಯುವಂತ ಕೆಲಸ ನಾವು ಬಿಡಬೇಕು. ಆ ಕೆಟ್ಟತನವನ್ನು ನಾವು ಬಿಡಬೇಕು. ದೇವರು ನಮಗೊಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಪೇತ್ರನು ಮೀನು ಹಿಡಿಯುವಾಗ ಆ ವ್ಯಕ್ತಿಯನ್ನು ದೇವರು ಕರೆದನು, ದೇವರು ಸ್ಥಾನಮಾನ ಕೊಟ್ಟನು. ಆತನು ಮೀನು ಹಿಡಿಯಲಿಕ್ಕೆ ಅಲ್ಲೇ ಇದ್ದುಕೊಂಡು ಜೀವಿತ ಕಳಿಬಹುದಾಗಿತ್ತೇನು, ದೇವರು ಸ್ಥಾನಮಾನ ಕೊಟ್ಟರು. ದಾವೀದನು ಕುರಿ ಕಾಯ್ತಾ ಇದ್ದ, ಕುರಿ ಕಾಯ್ತಾ ಇರುವಂತ ದಾವೀದನನ್ನ ರಾಜನಾಗಿ ದೇವರು ನಡೆಸಿದ್ರು. ಅಲ್ಲೇ ಇರ್ಬೇಕಂತ ಅಲ್ಲ, ದೇವರು ಒಂದು ಸ್ಥಾನಮಾನವನ್ನ ಕೊಟ್ರು. ನೋಡಿ, ಗಮನಿಸಿರಿ, ನಾವು ಯಾರು ದೇವರಲ್ಲಿ ಗೊತ್ತಾ? ಅಧಿಕಾರ ಇದ್ದಂತವ್ರೆ. ನಮ್ಮ ಕೈಯಲ್ಲಿ ದೇವರು ಅಧಿಕಾರ ಕೊಟ್ಟವ್ರೆ. ಬೈಬಲಲ್ಲಿ ನೋಡಿ, ಒಳ್ಳೆಯವರಾಗಿದ್ದುಕೊಂಡು ಕೆಟ್ಟವರಾಗಿ ಬದಲಾವಣೆ ಆಗಿದೆ. ಸೊಲೊಮನ್ ಜ್ಞಾನವಂತ ಅಂತ ಸೊಲೊಮನ್ ರಾಜ ಕೆಟ್ಟತನದಲ್ಲಿ ಬಿದ್ದು ಹೋಗ್ತಾನೆ ಹೆಣ್ಣು ವಿಚಾರವಾಗಿ. ಸ್ಯಾಮ್ಸನ್ ಬಲಿಷ್ಠವಾಗಿರುವಂತ ಒಬ್ಬ ವ್ಯಕ್ತಿ ನಾವು ನೋಡ್ತೇವೆ. ಸಿಂಹವನ್ನ ಸೀಳಿದಂತ ಒಬ್ಬ ಶೂರ ಪರಾಕ್ರಮಿ ಅಂತ ಒಬ್ಬ ವ್ಯಕ್ತಿ ಒಂದು ಹೆಣ್ಣು ವಿಚಾರದಲ್ಲಿ ಬಿದ್ದು ಹೋಗ್ತಾನೆ ಅಂತ ನಾವು ನೋಡ್ತೇವೆ. ಯಾಕೆ ಒಬ್ಬ ಮನುಷ್ಯನ ರೀತಿ ಬದಲಾಗ್ತಾನೆ? ಒಳ್ಳೆಯವನು ಕೆಟ್ಟವನಾಗ್ತಾನೆ, ಕೆಟ್ಟವನು ಒಳ್ಳೆಯವನಾಗ್ತಾನೆ. ಇವತ್ತು ಸಭೆಗಳಲ್ಲಿ ನಾವು ಬರ್ತಿರ್ತೇವೆ, ದೇವ ಮಕ್ಕಳಾಗಿದ್ದೀವಿ, ಎರಡು ಕಡೆ ಡಿವಿಷನ್ಸ್ ಅಲ್ಲಿ ನಾವು ಇರ್ತೇವೆ. ಕೆಲವು ಜನ ಒಳ್ಳೆಯವರಾಗಿರ್ತೇವೆ, ಕೆಲವು ಜನ ಕೆಟ್ಟವರಾಗಿರ್ತೇವೆ. ಒಳ್ಳೆಯವರಾಗಿದ್ದಾಗ ಒಳ್ಳೆಯತನ ವಿಚಾರಗಳಲ್ಲಿ ಹೋಗ್ಬೇಕು. ಕೆಟ್ಟವರಾಗ ಅವಾಗ ಅವಾಗ ನಾನು ಏನು ಒಳ್ಳೇದು ಎಫರ್ಟ್ ಮಾಡ್ಬೇಕಂತ ಅಂದ್ಕೊಳ್ತೀನಿ, ಆಗ್ತಾ ಇಲ್ಲ ಅಂತಂದ್ರೆ ಒಳ್ಳೇದನ್ನ ಮಾಡೋದಕ್ಕೆ ಪ್ರಯಾಸ ಪಡ್ರಿ ಅಂತ ಬೈಬಲ್ ಹೇಳ್ತದೆ. ಅದನ್ನು ನಾವು ಪ್ರಯಾಸ ಪಡ್ಲಿಕ್ಕೆ ಮನಸ್ಸು ಕೊಡ್ಬೇಕು. ಒಂದು ಹೆಜ್ಜೆ ನಾವು ಹೋಗ್ಬೇಕು, ಇನ್ನೊಂದು ಹೆಜ್ಜೆ ದೇವರು ನಡೆಸ್ತಾರೆ. ಆಗ ಆತನ ಹತ್ರ ಬರ್ತಾನೆ. ಯಾವತ್ತೂ ಕೂಡ ಒಂದು ಮರ್ತು ಹೋಗ್ಬಾರ್ದು. ನಾವು ಒಂದು ಹೆಜ್ಜೆ ನಾವು ಮುಂದೆ ಹಾಕಿದ್ರೆ ದೇವರು ನಮಗೆ ನೂರು ಹೆಜ್ಜೆ ಮುಂದೆ ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾನೆ. ನಮಗೆ ಬೇಕಾಗಿರುವಂತದ್ದು ಮನಸ್ಸು. ಸೊ ಎಷ್ಟು ಜನಗಳು ಬದಲಾಗ್ತಿದ್ವಿ ಕೆಟ್ಟದಕ್ಕೋಸ್ಕರ. ಬೇಡ, ಒಳ್ಳೇದಕ್ಕೋಸ್ಕರವಾಗಿ ನಾವು ಬದಲಾಗೋಣ. ಸೊ ನಾವೇನ್ ಮಾಡ್ಬೇಕು? ದೇವ್ರ ಮಕ್ಕಳು, ದೇವ್ರ ಮಕ್ಕಳು ಅಂದುಕೊಂಡ್ರೆ ಏನಾದ್ರೂ ಮಾಡಬಲ್ಲವ್ರಿ ನಾವು. ಆಮೇನ್. ದೇವ್ರು ನಮ್ಗೆ ಏನ್ ಕೊಟ್ಟವ್ರೆ? ಆ ಪ್ರಾರ್ಥನೆ ಆಯುಧ ಕೊಟ್ಟವ್ರೆ. ದೇವ್ರು ನಮ್ಗೆ ಏನ್ ಕೊಟ್ಟವ್ರೆ? ವಾಕ್ಯದ ವಾಗ್ದಾನ ಕೊಟ್ಟವ್ರೆ. ಇದರಿಂದ ಎಲ್ಲ ಸಾಧ್ಯವಾಗ್ತದೆ. ದೇವ್ರು ನಮ್ ಜೊತೆ ಇರ್ತಾರೆ, ಸಹಾಯ ಮಾಡ್ತಾರೆ. ಸೊ ನಾವು ಕೆಟ್ಟತನಕ್ಕೆ ವಿರುದ್ಧವಾಗಿ ನಿಂತುಕೊಳ್ಬೇಕು. ದೇವರ ಪಕ್ಕದವರಾಗಿ ದೇವರ ಪಕ್ಷದಲ್ಲಿ ನಾವು ನಿಂತುಕೊಂಡಿರ್ತೇವೆ. ಏನ್ ಮಾಡ್ಬೇಕು ನಾವುಗಳು? ದೇವರನ್ನ ಸ್ತುತಿಸಿ ಪ್ರಾರ್ಥನೆ ಮಾಡ್ಬೇಕು. ಕುಟುಂಬಗಳಿಗೋಸ್ಕರ, ಯೌವನಸ್ಥರವಾದಂಥ ಜೀವಿತಗಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ಕೊಳ್ಳುತ್ತೆ ನಾವು ಹೋಗುವಂತರಾಗಿರ್ಬೇಕು. ಎಂತವ್ರ ಜೊತೆ ಸಹವಾಸ ಮಾಡ್ತಾ ಇದೀವಿ ನಾವು ತಿಳ್ಕೊಳ್ಬೇಕು. ಕ್ರೈಸ್ತರಾಗಿ ಆತ್ಮಿಕರ ಜೊತೆ ಸಹವಾಸ ಮಾಡ್ತಾ ಇದೀವ, ಲೌಕಿಕವಾಗಿ ಇರುವಂತ ಜನಗಳ ಜೊತೆ ನಾವು ಸಹವಾಸ ಮಾಡ್ತಾ ಇದೀವ, ಅದು ಕೂಡ ನಾವು ತಿಳ್ಕೊಳ್ಬೇಕು. ಪ್ರಾರ್ಥನಾ ಪರರೊಟ್ಟಿಗೆ ನಾವು ಇದೀವ, ಪ್ರಾರ್ಥನೆ ಇಲ್ಲದೆ ಕೇವಲ ಹೆಸರಿನಾಗ ಮಾತ್ರ ಇರುವಂತ ಜನಗಳ ಜೊತೆ ನಾವು ಇದೀವ ಅಂತ ನಾವು ತಿಳ್ಕೊಳ್ಬೇಕು. ದೇವರು ನಮಗೊಂದು ಪ್ರಶ್ನೆ ಕೇಳ್ತಾನೆ, ನಿನ್ ಜೀವಿತ ಹೇಗೆ ಕಳೀತಾ ಇದೆ, how you are spending your life ಅಂತ ಹೇಳಿ ಅಂತ ಕೇಳಿದ್ರೆ ಏನು ಉತ್ತರ ಕೊಡ್ತೀವಿ ನಾವುಗಳು? ಏನೋ ಕಳೀತಾ ಇದೀವಿ ಸ್ವಾಮಿ, ಏನೋ ಒಂದು ಚರ್ಚ್ ಇದೆ ಹೋಗ್ತಾ ಇದ್ದೀನಿ ಸ್ವಾಮಿ, ಏನೋ ಹಾಗೆ ಒಂದು ಪ್ರಾರ್ಥನೆ ಮಾಡ್ ಒಂದು ಕ್ರೈಸ್ತ ಕುಟುಂಬವಾಗಿ ನಾವು ಇದ್ದೀವಿ ಅಂತ. ಅಲ್ಲಿ ನಮ್ಮ ಕುಟುಂಬದಲ್ಲಿ ಪ್ರೇಯರ್ ಇಲ್ಲ ಅಂದ್ರೆ, ಆ ಒಂದು ಸಭೆಯಲ್ಲಿ ಕರ್ತನಿಗೋಸ್ಕರ ನನ್ನ ಜೀವಿತವಿಲ್ಲ ಅಂತಂದ್ರೆ, ಕರ್ತನ ಸ್ತುತಿಸಲು ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತಂದ್ರೆ ಯಾವ ರೀತಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ರೀ? ದೇವರಿಗೋಸ್ಕರ ಇನ್ನೂ ಹೆಚ್ಚಾಗಿ ಉಪಯೋಗವಾಗಬೇಕು ನಾವುಗಳು ಅಲ್ರಿ. ದೇವರಿಗೋಸ್ಕರ ಇನ್ನೂ ಹೆಚ್ಚು ಉಪಯೋಗವಾಗಬೇಕು. ಯೇಸು ಸ್ವಾಮಿ ಪ್ರಾರ್ಥನೆ ಮಾಡ್ತಾನೆ, ತಂದೆಯಾದ ದೇವರಿಗೆ ನನ್ನ ನನಗೆ ಬಲ ಬೇಕು, ಶಿಷ್ಯರಿಗೂ ಕೂಡ ಬಲ ಬೇಕು. ಯಾಕೆ? ಆತನ ಅಷ್ಟೊಂದು ಶೋಧನೆಗಳು ಆತನಿಗೆ ಎದುರಾಗಿ ಬಂದಾಗ ದೇವರೆಲ್ಲವರ ಜಯಿಸಿ ಸಾಕ್ಷಿಯಾಗಿರ್ಬೇಕಾದ್ರೆ, ತಂದೆಗೆ ಮಹಿಮೆ ಬರ್ಬೇಕಾದ್ರೆ ಎಷ್ಟು ಪ್ರಯಾಸ ಪಟ್ರಿ. Always there must be a pain to gain ಅಂತ. ನೋ ಪೇನ್ ನೋ ಗೇನ್, ಕಷ್ಟವಿಲ್ಲದ ಪ್ರತಿಫಲ ಇಲ್ಲ. ನಾವು ದೇವರ ಕಡೆಯವರು, ಕಷ್ಟಪಟ್ಟರು ಪರವಾಗಿಲ್ಲ, ದೇವರು ಕೊಡುವಂತ ಆಶೀರ್ವಾದಗಳು ಹೊಂದ್ಕೊಳ್ಬೇಕಾಗ್ತದೆ. ದೇವರಿಗೋಸ್ಕರ ಮಹಿಮಕರವಾಗಿ ಜೀವಿಸಬೇಕು ಕೂಡ ಆಗ್ತದೆ. ಲೋಕದಲ್ಲಿ ಯೌವನಸ್ಥರುಗಳು ಅನೇಕರು ಕೂಡ ಬಿಟ್ಟು ಹೋಗುವಂತ ಸ್ಥಿತಿ. ಯಾರ ಕಡೆಯವರು ನಾವು? ದೇವರ ಕಡೆಯವರು. ಲೋಕದಲ್ಲಿ ಬಿಡಬೇಡ್ರಿ, ಲೋಕದ ಆಸ್ತಿಗಳಲ್ಲಿ ಬಿಡಬೇಡ್ರಿ. ಹಣ ಗಳಿಸಲಿಕ್ಕೆ ಬಿಸಿ ಆಗ್ತಾ ಇದ್ದೀರಾ. ಎಷ್ಟು ಜನಗಳು ನಾವುಗಳು ದೇವರನ್ನ ಗಳಿಸ್ತಾ ಇದ್ದೀವಿ, ಆಸ್ತಿಗಳನ್ನ ಮಾಡೋದಕ್ಕೆ ಬಿಸಿ ಆಗ್ತೀವಿ. ಎಷ್ಟು ಜನ ದೇವರು ನಮ್ಮ ಕುಟುಂಬಕ್ಕೆ, ನಮ್ಮ ಜೀವಿತಕ್ಕೆ ಆಸ್ತಿಯಾಗಿ ಮಾಡ್ಕೊಂಡಿದ್ದೀವಿ. ಗಂಡ ಹೆಂಡತಿಯರು ನಮ್ಮ ಕುಟುಂಬದಲ್ಲಿ ನಾಳೆ ಒಂದು ಫ್ಯೂಚರ್ ಆಗಿ ನೀವು ಫಂಡ್ಗಳು ಫ್ಯೂಚರ್ ಆಗಿ ಏನಾದ್ರೂ ಮಾಡ್ಬೇಕಾ? ನಿಮ್ ಪ್ರೆಸೆಂಟ್ ದೇವರಾಗಿದ್ದಾರೆ, ನಿಮ್ ಪಾಸ್ಟ್ ದೇವರಾಗಿದ್ದಾರೆ, ನಿಮ್ಮ ಫ್ಯೂಚರ್ ಕೂಡ ದೇವರೇ ಆಗಿರ್ಬೇಕು. ಆತ ನಿಮ್ ಜೊತೆ ಇರುವಾಗ, ನಮ್ ಜೊತೆ ಇರುವಾಗ ನಾನೇನ್ ಅಂದ್ಕೊಂಡಿರ್ತೇನೋ ಅದು ಆಗ್ತದೋ ಆಗದೆ ಇರ್ತದೋ, ದೇವರು ಅಂದುಕೊಂಡದ್ದು ಹಾಗೆ ಆಗ್ತದೆ. ಆಮೇನ್. ದಾವೀದನು ಹಂಗ ಆಗ್ಬೇಕಂತ ಆ ದೇವರು ಅಂದ್ಕೊಂಡ್ರು, ಯೋಸೇಫನ ಸ್ಥಾನಕ್ಕೆ ಬರ್ಬೇಕಂತ ದೇವರು ಅಂದ್ಕೊಂಡ್ರು, ಭಕ್ತರಿಗೂ ಒಂದು ಸ್ಥಾನಮಾನಕ್ಕೆ ಇರ್ಬೇಕಂತ ದೇವರು ಅಂದ್ಕೊಂಡ್ರು. ಮತ್ತೆ ನೀನು ಒಳ್ಳೆ ಸ್ಥಾನಮಾನದಲ್ಲಿ ಇರ್ಬೇಕಂತ ದೇವರು ಅಂದ್ಕೊಳ್ಳೋದಿಲ್ವಾ? ಆತನ ಅಂದುಕೊಳ್ತಾನೆ. ದೇವರು ಯಾವತ್ತು ಕೂಡ ಒಳ್ಳೇದನ್ನೇ ಮಾಡುವಂತ ದೇವರು ತನ್ನ ಮಕ್ಕಳ ಪಕ್ಷವಾಗಿ. ನನಗೂ ನಿನಗೂ ಒಳ್ಳೆ ಆಲೋಚನೆ ದೇವರಿದೆ. ನನಗೆ ಇವತ್ತು ವಾಕ್ಯ ಕೇಳ್ತಾ ಇದೀವಿ, ನಮಗೆ ಹೇಳ್ಕೊಳ್ಳೋಣ. ದೇವರಿಗೋಸ್ಕರವಾಗ ಮನಸ್ಸಿದೆನ ಗಮನಿಸಿಕೊಳ್ಳ್ರಿ. ನಾವು ಕೆಟ್ಟದನ್ನ ಬಿಡಬೇಕು, ಒಳ್ಳೇದನ್ನ ಬಿಡಬೇಕು. ನಾವು ಒಳ್ಳೆಯವರಾಗಿ ಬದಲಾವಣೆ ಆದ್ರೆ ಇನ್ನು ಕೆಲವು ಜನನ ದೇವರಿಗೋಸ್ಕರವಾಗಿ ಗೆಲ್ತೀವಿ.
ಸಾಕ್ಷಿಗಳಾಗಿರ್ತೀವಿ. ಕೆಟ್ಟವರ ಜೊತೆ ಇದ್ದುಕೊಂಡಾಗ ನಾವು ಒಳ್ಳೆಯವರು ಅನಿಸ್ಕೊಳ್ಬಹುದು ಲೋಕದಲ್ಲಿ. ಆದ್ರೆ ಒಳ್ಳೆಯವರ ಜೊತೆ ಇದ್ದುಕೊಂಡು ಕೆಟ್ಟವರು ಅನಿಸ್ಕೊಂಡ್ರು ಪರವಾಗಿಲ್ಲ, ಇಲ್ಲೊಂದು ಆಶೀರ್ವಾದವಿದೆ. ಯೇಸು ಸ್ವಾಮಿ ಕೆಟ್ಟವರು ಗದರಿಸಿದ್ರು, ಒಳ್ಳೆಯವ್ರ ಜೊತೆಲಾಗಿ ಇರ್ಲಿಕ್ಕೆ ಆತ ನೋಡಿದನು. ಅನೇಕರು ಯೇಸು ಸ್ವಾಮಿ ಕೆಟ್ಟವನಂತಾನೆ ಹೇಳಿದ್ರು, ದೂಷಿಸಿದ್ರು. ಯೇಸು ಸ್ವಾಮಿ ಕೆಟ್ಟವನಾಗ್ಬಿಟ್ನ? ಯೇಸು ಸ್ವಾಮಿ ಕೆಟ್ಟವನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯೇಸು ಸ್ವಾಮಿ ಹೇಳ್ತಾರೆ, ನಾನು ಯಾವನಾದ್ರೂ ಪಾಪ ತೋರಿಸೋರು ಇದ್ದೀರಾ ಅಂತ ಹೇಳಿ. ಅಷ್ಟು ಪರಿಶುದ್ಧರಾದ ದೇವರು. ನಾವು ದೇವರ ಕಡೆ ಇದ್ದಾಗ ಜನಗಳೇನೇ ಇರ್ಲಿ, ನಾವು ದೇವರ ಕಡೆಯಾಗಿ ಇರ್ತೀವ್ರಿ. ಗಮನಿಸ್ಕೊಳ್ಳೋಣ. ಪ್ರತಿಯೊಬ್ಬರು ಕೂಡ ನಿಮ್ಮ ಜೀವಿತದಲ್ಲಿ ದೇವರಿಗೆ ಒಪ್ಪಿಸ್ರಿ. ಇನ್ನೊಂದು ವಿಚಾರ, ನಿಮ್ಮ ಪ್ರಾರ್ಥನೆ ವಿಚಾರಗಳು ಏನೇ ಇದ್ರು ನಮಗೆ ತಿಳಿಸ್ರಿ. ನಾವೊಂದು ಈ ಒಂದು ವಿಡಿಯೋದಲ್ಲಿ ಫೋನ್ ನಂಬರ್ಗಳಿರ್ತದೆ, ನಾವು ನಿಮಗೋಸ್ಕರವಾಗಿ ಪ್ರೇಯರ್ ಮಾಡ್ತೀವಿ. ದೇವರನ್ನ ಬಿಡದೆ ಭಕ್ತಿ ಮಾಡುವಂತೆ, ದೇವರಿಗೋಸ್ಕರ ವೈರಾಗ್ಯವಾಗಿ ಜೀವಿಸುವಂತೆ ದೇವರು ನಿಮ್ಮೆಲ್ಲರುಗಳನ್ನ ಆಶೀರ್ವಾದ ಮಾಡಲ್ರಿ. ಆಮೇನ್. ಪ್ರಾರ್ಥನೆ. ಪರಿಶುದ್ಧರಾದ ದೇವರು, ನಿಮಗೆ ಸ್ತೋತ್ರ ಮಾಡ್ತೇವೆ. ಯೇಸುವೆ, ಇಲ್ಲಿವರೆಗೆ ವಾಕ್ಯ ಕೇಳಿದ್ವಿ ಸ್ವಾಮಿ, ನಾವಲ್ಲದವರು ನಾವಾಗಿದ್ದೆ, ನಮ್ಮನ್ನ ನಮ್ಮದನ್ನ ಬಿಡಬೇಕು. ನಾವಲ್ಲದವರು ನಾವಾಗಿದ್ದೀವಿ, ಅವ ನಮ್ಮದನ್ನ ಬಿಡಬಾರ್ದು. ದೇವರು ಒಳ್ಳೆಯವರಾಗಿದ್ರೆ ಒಳ್ಳೆಯದನ್ನ ಬಿಡಬಾರ್ದು, ಕೆಟ್ಟವರಾಗಿದ್ರೆ ಕೆಟ್ಟದನ್ನ ಬಿಡಬೇಕು. ಸ್ವಾಮಿ ಸಹಾಯ ಮಾಡು. ದೇವರು ವಿಶೇಷವಾದಂತ ಕಾರ್ಯಗಳು ಸಹಾಯ ನಮಗುಂಟು ಮಾಡು, ಬಲಪಡಿಸು. ವಾಕ್ಯ ಮರಿಬಾರ್ದು. ನಾವೆಲ್ಲರೂ ಆಶೀರ್ವಾದ ಮಕ್ಕಳಾಗಿ ಜೀವಿಸಬೇಕು. ಕೃಪೆಯಿಂದ ತುಂಬಿಸು, ಬಲಪಡಿಸು. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.